ಈ ಮರಿಗಳು ಒಳಗಡೆ ಇತ್ತು.
ಎರಡು ಹೊಡ್ದಾಕೋದು.
ಹಾ, ಭಕ್ತಾದಿಗಳು.
ಹಾವು
ಹಾ,
ಬತ್ತಾನೆ ಇಲ್ವಲ್ಲ ಈ ಕಡೆ.
ಹಿಂದೆಯಿಂದ ಟಚ್ ಮಾಡಿದ್ರೆ ಓಡ್ ಬಂದ್ಬಿಡುತ್ತೆ.
ನಾನು ನೋಡ್ಬಿಡ್ತು, ಅಬ್ಸರ್ವ್ ಮಾಡ್ತದ ಅದು. ಯಾವ ಹಾವು ಇರ್ಬೋದು ಅದೊಂದು ಅಂದಾಜು? ಹ್ಮ್ ನಾಗರವ? ಇಲ್ಲ.
ನೀರವು ನೀರವು ನಾಗರವೆಲ್ಲ ಬರುತ್ತೆ ನೀರವು.
ಓ, ಇದ್ರೊಳಗೆ ಸೇರ್ಕತ್ತು. ಆ
ಏ ಇಲ್ಲ, ನೀರವು. ಆ ನಾಗರಾವ್ ನೀನ್ ಹಂಗಿರುತ್ತೆ.
ಸದ್ ಮಾಡಿ ಸದ್ ಮಾಡಿ ಹೆಂಗ ಚೂರು. ಓಹೋ ಹೋ ಹೋ, ನೀನ್ ಭಾರಿ ಧೈರ್ಯವಾಗಿದೆ ಕಮ್ಮ. ಏನಪ್ಪ
ಒಳಗಡೆ.
ಕಲ್ಸಿರ್ತದೆ.
ಹ್ಮ್.
ಅದು ಸ್ವಲ್ಪ ಜಗ್ಗಿಸ್ತಾ ಅಂದ್ರ ಓಡ್ ಬರ್ತದ ಅದು.
ಹ್ಮ್ ಜಗ್ಬಿಡ್ದು ಈಗ ಮಾಡಕ್ ಜಡ್ದ್ಬಿಟ್ಟಾರ ಅವ್ರು.
ಇಲ್ಲ ಇಲ್ಲ, ಬಂದ್ಬಿಡುತ್ತೆ. ಮರಿ, ಚಿಕ್ಕ ಮರಿ. ಯಾವ ಹಾವು ಅಂತ ಗೊತ್ತೈತಿಲ್ವಲ್ಲ. ಹ
ನೀರಾವು ನೀರಾವು ಬಿಟ್ಟಂದ್ರೆ ಯಾವ್ದು ಬರಲ್ಲ.
ನೀರವ? ನೀರ್ ಯಾವ ತರ ಇಲ್ಲಮ್ಮ, ಹಸುರ್ಕದೆ.
ಹಸ್ರುಗದೆ ನೀರಾವ್ತರ ನೀರಾವ ಒಂಥರ.
ನೀರಾವು
ಅಲ್ಲ, ಅದಲ್ಲೇ ಎತ್ತಾಗ, ಅದು ಎತ್ತಾಗ್ಬಿಡ.
ಏಯ್!
ಏಯ್ ಏಯ್, ಪೇಪರೆಲ್ಲ ಎತ್ತಾಕ್ರ.
ಎಲ್ಲ
ಹೋಗ, ನೀನ್ ಹೋಗ ಹೋಗ, ಪೇಪರೆಲ್ಲ ಎತ್ತಾಕ್ಬಿಡು ಇದ್ದ.
ನೋಡ ಮೇಲೆ ಹೆಬ್ಬಾವು ಅನ್ಸುತ್ತೆ. ಅಲ್ಲೋಡಮ್ಮ, ಅಲ್ಲಿ ಕೂತಿಯಲ್ಲಿ. ಅಯ್ಯೋ, ಅಲ್ಲಿ ನೋಡಿ ಮದೆ ಇದು.
ಮಮ್ತಾವು.
ಇರಿ, ಏನು ಮಾಡ್ಬೇಡಿ, ಏನು ಮಾಡ್ಬೇಡಿ, ಇರಿ ಒಂದ್ ಸ್ವಲ್ಪ ವಿಡಿಯೋ ಕ್ಲಿಪ್.
ಜರ್ಸ್ಬಿಡಿಯಾ?
ಹಾ, ಜರ್ಸ್ಬಿಟ್ಟೆ.
ಏನಪ್ಪ?
ಹಾ, ಆ ಕಡ್ಡಿಲ ಸ್ವಲ್ಪ ಟಚ್ ಮಾಡ್ಲಾ?
ಏ, ಪೇಪರ್ ಎತ್ತಾಕ್ಬಿಡ, ಪೇಪರ್ ಪೇಪರೆಲ್ಲ ಎತ್ತಾಕ.
ಓಹೋ ಹೋ ಹೋ. ಹ್ಞೂ, ಇರಮ್ಮ ಇರಮ್ಮ ಇರಮ್ಮ.
ಇಲ್ಲ.
ನೀರಾವು ನೀರಾವು ನೀರಾವು.
ನೀರವಾ?
ಹಾ,
ನೀರ್ಯಾ? ಚಪ್ಪಲಿ ಚಪ್ಪಲಿ, ನಿಧಾನ ತಳಿ, ನಿಧಾನಕ್ಕೆ ನಿಧಾನಕ್ಕೆ.
ನೀರಾವೇ.
ಏಯ್!
ವಾವ್, ಏನು ಮಾಡ್ಬೇಡಿ, ಏನು ಮಾಡ್ಬೇಡಿ.
ನೀರಾವು.
ನಾನು ಬ್ಯಾಗ್ ಒಳಗೆ ನುಗ್ಬಿಟ್ಟದಕ್ಕಪ್ಪ. ನೀರವಮ್ಮ. ಏ, ತಲೆ ಚಪ್ಪೆ ಅದಮ್ಮ, ವಿಷ ಇದು, ಭಯಂಕರ ವಿಷ ಇದು.
ಯಾವ ವಿಷ ಇಲ್ಲ, ಪಸವಿಲ್ಲ, ಹೋಲ್ ಬಿಡಯ್ಯ.
ಶೇ.
ಸಾಯಿಸ್ಬಿಡಿ.
ಏ ಛೇ ಪಾಪ.
ಆಯ್ತು ಬಿಡುವ.
ಏ ಬೇಡಮ್ಮ, ಸಾಯಿಸ್ಬೇಡ, ಹಸ್ರಾವ್ ಥರ ಅದು.
ನಾವಿಲ್ಲಿ ಕೂತ್ಕೋತೀವಿ ಅಣ್ಣ,
ಏನು ಮಾಡಲ್ಲ ಬಿಡವ.
ಏ ಬಿಡಿ ಬಿಡಿ, ಏ ಛೇ, ಹೋಗ್ಲಿ ಬಿಡಮ್ಮ.
ಇಲ್ಲ ಒಳಗಡೆ ಹೊಂಟೋಗುತ್ತೆ.
ಏಯ್, ಸಾಯಿಸ್ಬಿಡ್ತಾರೆ.
ಛೇ,
ಹೆಂಗೇನ್ ಮಡಿಕೊಂಡ್ ಅದನ್ನ ಏನ್ ಮಾಡಿದಾರು?
ಮರಿ, ಚಿಕ್ಕ ಮರಿ,
ಅಯ್ಯ ಬುಡವ, ಹೋಯ್ತದ.
ಹೋಯ್ತದೆ ಅಂದ್ರ ಕಚ್ಬಿಡ್ರ.
ಕಚ್ಚಲ್ಲ ಬಿಡಿ.
ಹಸ್ರು ಕದ ಕಲರು.
ಏ, ಅದೇನ್ ಮಾಡಲ್ಲ ಅದು, ಅದೇನ್ ಮಾಡಲ್ಲ.
ಪ್ರಾಣಿಗಳಿಗೆ ನಾವು ತೊಂದರೆ ಮಾಡಬಾರ್ದು.
ಹೌದು ಹೌದು, ತುಂಬಾ ಹಸಿರು, ಹಸಿರು ಕಲರ್.
ಹಸ್ರ ಬಿಡಿ.
ಚಿಕ್ಕ ಪಾಪು ಕಂಬಿಡಮ್ಮ, ಹೋಲಿ ಪಾಪ ಮರಿ. ಅಲ್ಲೋಯ್ತಾ ಅದ ನೋಡ್ರಿ.
ಏ ಕ್ರಿಯಾ ಆಡಕ
ಅದನ್ನ ಬೇಕಾದ್ರೆ ಒಂದು ಡಬ್ಬ ಇದ್ರೆ ಹಿಡ್ಕೊಬೋದು.
ಹಾ, ಸೇ ಒಳಗ್ ಬಂದ್ಬಿಡೋದು.
ಆಮೇಲೆ ಹಾಕ ಅದನ್ನ ಎತ್ತಾಕ ಕಡೆ.
ಅದು ಬೇಕಾದ್ರೆ ನಾವು ಕಾಡಲ್ಲಿ ಬಿಟ್ಬಿಡವಿ.
ಪಾಪು ಪೇಪರ್ ಎತ್ತಾಕ್ಬಿಡ ಕಡೆ.
ಒಂದು ಡಬ್ಬ ಇದ್ರೆ ಕೊಡಮ್ಮ ಅಲ್ಲಿ. ಒಂದು ವಾಟರ್ can ನೋಡಿದ್ರೆ ನೋಡಿ, ಪತ್ತೆ ಮಾಡಿ.
ವಾಟರ್ can
ಹ್ಞೂ, ವಾಟರ್ can ಇದ್ರೆ ಪತ್ತೆ ಮಾಡಮ್ಮ, ಹಿಡ್ಕೊತೀನಿ. ಅದು ಮರಿ.
ನೀವ ಬೈಕ್ ಇಲ್ಲಿ ಬಂದದ್ದಾಗ್ವೆ ಇಂಥ ಬೈಕ್ ಯಾವ ಬೈಕ್ನ?
ಏನಪ್ಪ ಇಂಥ ಬೈಕು
ಏನ ಏನ ನೀನು ಓದ್ದೆ ನೀನು ಏನ್ ನೀನು ಏನ್ ಮಾಡ್ಬೇಕೇನು ಓದ್ದೆ ಏನ್ ಮಾಡ್ಬೇಕು ಅನ್ನಿದೆ ನೀನು ಬಾಯ್ಲಿ
ನೋಡಿ ಇಲ್ಲಿ ಮರಿ ಇದೆ ಹಾವು, ಪುಟ್ಟದಾದ ಮರಿ, ಎರಡು ನಾಲಿಗೆ ನೋಡಿ ಹೆಂಗ್ ಬಿಡ್ತೈತೆ.
ಬಾರ ಬಾರ.
ಹಾಂ, ಸೊ ಇದನ್ನ ನಾನು ಅರಣ್ಯ ಪ್ರದೇಶಕ್ಕೆ ತಗೊಂಡೋಗಿ ಬಿಟ್ಬಿಡ್ಬೋದು, ನೋಡೋಣ.
ಯಾಕೆ ಯಾಕೆ ಓದ್ತಿಲ್ಲ ನೀನು? ಯಾಕ ಯಾಕೆ
ಹಾಂ,
ಯಾಕೆ ನಿಲ್ಲಿಸ್ಬಿಟ್ಟೆ?
ಇರುಪುಟಿ ಇರುಪುಟಿ ಇರಮ್ಮ ಇರಮ್ಮ ಇರಮ್ಮ.
ಓದಕ
ಹೊರಟ ಹೊರಟಾಟ ಮಾಡಿದ್ರೆ ಅದು ಬರಲ್ಲ.
ಇಂಟ್ರೆಸ್ಟ್ ನಿನಗೆ?
ಈ ಚಿಕ್ಕದಾಯ್ತು, ದೊಡ್ಡದೈತ್ ಕಪ್ಪ.
ಏ ಸಾಕು.
ಅದು ಹಿಡುಕೈತೆ ಸ್ವಲ್ಪ ಅದು ಅದೆಲ್ಲ.
ಅಯ್ಯಯ್ಯೋ, ಕಡ್ಡಿ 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 ಕಡ್ಡಿಲಿ ಹಾಕಿದ್ರೆ ಕೊ- ಕಡ್ಡಿಲಿ ಹಾಕ್ಬಿಟ್ಟು ಹಿಡಿದು.
ಅದು ಒಂದು ಪೊಟ್ರೆ ಸಿಕ್ಕರೆ ಸಾಕೀಗ. ಹ್ಞೂ, ಹೊರಟೋಯ್ತು, ಏನು ಮಾಡೋಕ್ಕಾಗಲ್ಲ. ಅದೊಂದು ಜೀವಿ ಹೇಗೋ ಹೋಯ್ತು, ಏನು ಮಾಡೋಕ್ಕಾಗಲ್ಲ. ಸೊ ಹಾವುಗಳನ್ನ ಸಾಯಿಸಬೇಡಿ, ಒಂದು ವೇಳೆ ಕೈ ಸಿಕ್ಕಿದ್ರೆ ತಗೊಂಡೋಗಿ ಅರಣ್ಯ ಪ್ರದೇಶಕ್ಕೆ ಬಿಡಿ ಅಷ್ಟೇ.